Chikkodi ತಾಲೂಕಿನ ಸದಲಗ ಪಟ್ಟಣದ ನಾಗರಾಳ ರಸ್ತೆಯಲ್ಲಿರುವಂತಹ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತಾಂತ್ರಿಕ ಜ್ಞಾನ, ವೃತ್ತಿಪರ ಕೌಶಲ್ಯಗಳ ಜೊತೆಗೆ ಮೂಲ ಸೌಲಭ್ಯಗಳಾದ ಹೈಟೆಕ್ ಶೌಚಾಲಯ, ಪ್ರಯೋಗಾಲಯಗಳು ಹಾಗೂ ಕಾಲೇಜಿನ ಸಂರಕ್ಷಕ ಗೋಡೆ ಸೇರಿದಂತೆ ನಿರ್ಮಾಣಕ್ಕಾಗಿ ಈಗ ವಿಧಾನ ಪರಿಷತ್ನ ಸದಸ್ಯ ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿಯವರ ವಿಶೇಷ ಪ್ರಯತ್ನದಿಂದ 4 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಪ್ರಕಾಶ್ ಹುಕ್ಕೇರಿಯವರು ಆದೇಶ ಪತ್ರವನ್ನು ಹಸ್ತಾಂತರಿಸಿ ಶೀಘ್ರದಲ್ಲಿಯೇ ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದಿದ್ದಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಸ್ಟೂಡೆಂಟ್ಸ್ಗಳಿಗೆ ಉನ್ನತ ಶಿಕ್ಷಣದ ಅನುಕೂಲಕ್ಕಾಗಿ 8 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈಗಾಗಲೇ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ನಿರ್ಮಿಸಲಾಗಿದ್ದು, ಮಂಜೂರಾದ 4 ಕೋಟಿ ರೂಪಾಯಿಗಳಲ್ಲಿ 6 ಪ್ರಯೋಗಾಲಯಗಳು, 3 ಕೊಠಡಿಗಳು, 2 ಶೌಚಾಲಯಗಳು ಸೇರಿ ಕಾಲೇಜಿನ ಕಾಂಪೌಂಡ್ ಕಟ್ಟಲಾಗುವುದು ಎಂದು ತಿಳಿಸಿದ ಪ್ರಕಾಶ್ ಹುಕ್ಕೇರಿಯವರು, ಕಾಂಪೌಂಡ್ ನಿರ್ಮಾಣಕ್ಕೆ ಅನುದಾನ ಸಾಲದು, ಆದ್ದರಿಂದ ಮತ್ತೆ ಇನ್ನುಳಿದ ಕಾಮಗಾರಿಗಳಿಗೆ ಮತ್ತೆ ಅನುದಾನ ಪಡೆಯಲಾಗುವುದು ಎಂದರು.
ವಿಶೇಷವಾಗಿ ಕಾಂಪೌಂಡ್ ವಾಲ್ ಇತ್ತು. ನಂತರ ಎಲ್ಲೈತಿ ಅದು compound wall?
ಸರ್, ಇಲ್ಲಿ 80 ಇಲ್ಲಿ.
Compound wall ಐತಿ, ಮತ್ತು ಎರಡು ಕ್ಲಾಸ್ ರೂಮ,
ದರಕ್ಕೆ ಬರ್ತಿ ಒಂಥರ.
6 ಲ್ಯಾಬ್ಸ, 6 ಲ್ಯಾಬ್ಸ, 3 ಕ್ಲಾಸ್ ರೂಮ ಮತ್ತು 2 ಟಾಯ್ಲೆಟ, ಕಾಂಪೌಂಡ್ ಹಾಲ
ಆರು ಲ್ಯಾಬ್.
80 ಮೀಟರ್.
80 ಮೀಟರ್ ಈಗ ಕೊಟ್ಟಿದ್ದರು. ಇದು ಕಾಂಪೌಂಡ್ ವಾಲ ಪೂರ್ತಿ ಆಗಂಗಿಲ್ಲ. ನಾವು 1 ಕೋಟಿ 30 ಲಕ್ಷ ರೂಪಾಯಿದು ಎಸ್ಟಿಮೇಟ್ ಕೊಟ್ಟಿದ್ದೀವಿ. ನಾಳೆ ಕೌನ್ಸಿಲ್ ನಡೆದಾಗ ಅವೇನು ಇಂಜಿನಿಯರ್ ಬರ್ತಾನಲ್ಲ ಸಾಕು, ಆ ಇಂಜಿನಿಯರ್ಗೆ ಟೋಟಲ್ ಎಸ್ಟಿಮೇಟ್ ಮಾಡಂತೇಳು.
ಹಾಂ. ಹಾಂ.
ಇದು ಎಷ್ಟು ಎಸ್ಟಿಮೇಟ್ ಆಗ್ತೈತಿ, ಇದು ಮೈನಸ್ ಮಾಡಿ ಉಳ್ದದ್ದು ಮಿನಿಸ್ಟರ್ಗೆ ಲೆಟ್ರ್ ಕೊಟ್ಟು ಅದು ಅಪ್ರೂವ್ ಮಾಡ್ಕೋತೀವಿ.
ಈಗ ಟೋಟಲ್ 4 ಕೋಟಿ.
ಈಗ 4 ಕೋಟಿ.
4 ಕೋಟಿ, 4 ಕೋಟಿ, ಹಾಂ,
ಇನ್ನು ಬ್ಯಾಲೆನ್ಸ್ 4 ಕೋಟಿ. ಈಗ ನೆಕ್ಸ್ಟ್ ಇನ್ನು ಬ್ಯಾಲೆನ್ಸ್ 4 ಕೋಟಿ ನೆಕ್ಸ್ಟ್ ಇಯರ್.
4 ಕೋಟಿ.
ಈ ಸಂದರ್ಭದಲ್ಲಿ ನೇಜ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಪ್ಪಸಾಹೇಬ್ ಸುಟ್ಟಟ್ಟಿ, ನಾಗರಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ಕಾಂಬಳೆ, ಸಂತೋಷ್ ನವಲೆ, ಬಸವರಾಜ್ ಗುಂಡಕಲೆ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Bureau report Mahavir Chinchane, Bharata Vaibhava news, Nippani.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.